ಈ ಸದಸ್ಯತ್ವ ಅಭಿಯಾನವನ್ನು ಚಾಲನೆ ಕೊಡ್ತಾ ಇದ್ದಾರೆ. ಇಲ್ಲಿ ಚಾಲನೆಯನ್ನು ಕೊಟ್ಟಿವಿ. ಹೋದ ಸಾರೆ ನಾವೇನು ಸದಸ್ಯತ್ವದ ನಮಗೆ ಟಾರ್ಗೆಟ್ ಕೊಟ್ಟಿದ್ರು, ನಮ್ಮ ಜಿಲ್ಲೆನಲ್ಲಿ ನಾಲ್ಕು ಲಕ್ಷ ಮೂವತ್ತೊಂದು ಸಾವಿರ ಸದಸ್ಯರನ್ನು ನಾವು ಮಾಡಿದ್ವಿ. ನಮ್ಮ ಕ್ಷೇತ್ರದಲ್ಲಿ, ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಅರವತ್ತ್ಮೂರು ಸಾವಿರ ಜನ ಗ್ರಾಮೀಣ ಮತ್ತು ಸಿಟಿ ಸೇರಿಕೊಂಡು ಅರವತ್ತ್ಮೂರು ಸಾವಿರ ಜನ ಸದಸ್ಯರಾಗಿದ್ದರು. ಇಡೀ ರಾಜ್ಯದಲ್ಲಿ ನಾವು ನಾಲ್ಕನೇ ಸ್ಥಾನದಲ್ಲಿದ್ವಿ, ನಾಲ್ಕನೇ ಸ್ಥಾನದಲ್ಲಿದ್ವಿ. ಈ ಸರಿನೂ ಕೂಡ ಎಲ್ಲರೂ ಅತಿ ಹೆಚ್ಚಿನ ಉತ್ಸಾಹದಿಂದ ಈ ಸದಸ್ಯತ್ವ ಅಭಿಯಾನವನ್ನು ಮಾಡೋದರ ಮುಖಾಂತರ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಕನಿಷ್ಠ ಎಪ್ಪತ್ತೈದು ಸಾವಿರ ಗ್ರಾಮೀಣ ಮತ್ತು ಸಿಟಿ ಸೇರ್ಕೊ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಎಪ್ಪತ್ತೈದು ಸಾವಿರ ಸದಸ್ಯರನ್ನ ಮಾಡೋದ್ರ ಮುಖಾಂತರ ಒಂದು ಹೊಸ ದಾಖಲೆಯನ್ನು ಸೃಷ್ಟಿ ಮಾಡ್ಬೋದು. ಈಗಾಗಲೇ ಇದು ದೇಶದಾದ್ಯಂತ ಪ್ರಾರಂಭ ಆಗುತ್ತೆ ಮತ್ತು ಒಂದೊಂದು ಕಡೆ ಒಂದೊಂದು ಅತಿ ಹೆಚ್ಚು ಮಾಡಿ ಒಟ್ಟಾರೆ ಹತ್ತು ಕೋಟಿಗಿಂತ ಹೆಚ್ಚು ಮಾಡಬೇಕಂತಿದ್ರು. ಹೋದ ಸರಿ ಒಂದು ಅಂಕಿ ಸಂಖ್ಯೆ ಪ್ರಕಾರ ಹನ್ನೊಂದೂವರೆ ಕೋಟಿ ಸದಸ್ಯರನ್ನು ಹೊಂದಿದ್ವಿ. ನಮ್ಮದು ಹನ್ನೊಂದೂವರೆ ಕೋಟಿ ಸದಸ್ಯತ್ವವನ್ನು ಹೊಂದಿದಂಥ ಏಕೈಕ ದೊಡ್ಡ ಪಕ್ಷ ಇಡೀ ಜಗತ್ತಿನಲ್ಲಿ, ದೇಶದಲ್ಲೆಲ್ಲ ಜಗತ್ತಿನಲ್ಲಿ. ಆ ನಿಟ್ಟಿನಲ್ಲಿ ಆ ರೆಕಾರ್ಡನ್ನು ಕೂಡ ಮುರಿದು ಇವತ್ತು ಸದಸ್ಯತ್ವ ಅಭಿಯಾನವನ್ನು ಇನ್ನೂ ಹೆಚ್ಚು ಮಾಡೋಣ. ಇದಕ್ಕೆ ಸೆಪ್ಟೆಂಬರ್ ಹದಿನೈದು, ಇದು ಅಕ್ಟೋಬರ್ ಹದಿನೈದರವರೆಗೆ ಅಕ್ಟೋಬರ್ ಹದಿನೈದರವರೆಗೆ ಸಮಯ ಐತಿ. ಮತ್ತು ಎಲ್ಲರಿಗೂ ಈಗ ಗಣೇಶ ಚತುರ್ಥಿ, ದಸರಾ ಈ ಕಾರ್ಯಕ್ರಮಗಳ ಮಧ್ಯೆ ಇದನ್ನು ಮಾಡುವಂಥದ್ದು ಅನಿವಾರ್ಯ ಆಗ್ಯದ. ಆ ನಿಟ್ಟಿನಲ್ಲಿ ಎಲ್ಲರೂ ಇದಕ್ಕೊಂದು ಎರಡೆರಡು ತಾಸು ಸಮಯವನ್ನು ಕೊಟ್ಟು ಎಲ್ಲ ಕಾರ್ಯಕರ್ತರು, ಮಹಿಳೆಯರು, ತಾ ಎಲ್ಲ ಹಿರಿಯರು, ತಾಯಂದಿರು, ಸಹೋದರ ಸಹೋದರಿಯರು ಎಲ್ಲರೂ ಈ ಸದಸ್ಯತ್ವ ಅಭಿಯಾನದಲ್ಲಿ ತಾವೆಲ್ಲ ಪಾಲ್ಗೊಳ್ಳಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ನಾನು ಎರಡು ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್.